ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಮಾಗಡಿ ತಾಲೂಕು ಸೋಲೂರು ಹೋಬಳಿ 68 ಗ್ರಾಮಗಳನ್ನು ಏನು ನೆಲಮಂಗಲಕ್ಕೆ ತಾಲೂಕಿಗೆ ಸೇರಿಸ್ಬೇಕು ಅಂತೇಳಿ ಇವತ್ತು ಏನು ನಮ್ಮ ರಾಜ್ಯ ಸರ್ಕಾರ ಹುನ್ನಾರವನ್ನು ನಡೆಸ್ತಾ ಇದೆ. ಇದರ ವಿಚಾರವಾಗಿ ಏನಿವತ್ತು ಸೋಲೂರು ನಮ್ಮ ಮಾಗಡಿ ತಾಲೂಕಿನ ಒಂದು ಕಳಶ ಇದ್ದಾಗೆ. ಏನಿವತ್ತು ಉದ್ಯಮಿದಾರರು, ರಿಯಲ್ ಎಸ್ಟೇಟ್ ಅವ್ರಿಗೆ ಅನುಕೂಲವಾಗಲಿ ಅಂತೇಳಿ ಇವತ್ತೇನಿವತ್ತು ಏನು ರಾಜ್ಯ ಸರ್ಕಾರ ಏನು ತೀರ್ಮಾನವನ್ನು ತಗೊಂಡಿದೆ, ಏನು ಸೋಲೂರು ಹೋಬಳಿಯನ್ನು ನೆಲಮಂಗಲ ಸೇರಿದ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲ ಮುಖಂಡರುಗಳ, ಸಂಘಟನೆಗಳ, ಎಲ್ಲ ಚಿಂತಕರ ಎಲ್ಲರ ನೇತೃತ್ವದಲ್ಲಿ ನಾವು ಒಂದು ಹೋರಾಟವನ್ನು ರೂಪುರೇಷೆಯನ್ನು ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಸೋಲೂರನ್ನು ನಮ್ಮ ಮಾಗಡಿ ತಾಲೂಕಲ್ಲಿ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಅನೇಕ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಮಾಗಡಿಯಿಂದ ಸೋಲೂರಿನವರೆಗೂ ನಾವು ಪಾದಯಾತ್ರೆ ಮಾಡುವ ಮುಖಾಂತರವಾಗಿ, ಸೋಲೂರಿನಲ್ಲಿ ರಸ್ತೆ ತಡೆ ಮಾಡುವ ಮುಖಾಂತರವಾಗಿ ನಾವು ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜನಗಳನ್ನ ಇವತ್ತು ತಾಲೂಕಿನ ನಾವು ಜನಗಳಲ್ಲಿ ಒಂದು ಮನವಿಯನ್ನು ಮಾಡ್ತೀವಿ. ದಯಮಾಡಿ ನಮ್ಮ ತಾಲೂಕು, ನಮ್ಮ ಸೋಲೂರು, ನಮ್ಮ ಹೆಮ್ಮೆ. ದಯಮಾಡಿ ಎಲ್ಲರೂ ಸಂಘಟಿತರಾಗಿ ಇವತ್ತು ನಮ್ಮ ಸೋಲೂರನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಹೋರಾಟ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲ ನಮ್ಮ ಸಂಘಟನೆಗಳ ಎಲ್ಲ ರಾಜ್ಯಾಧ್ಯಕ್ಷಗಳ ನೇತೃತ್ವದಲ್ಲಿ ನಾವು ಮುಂದಿನ ವಾರ ಒಂದು ಸಭೆಯನ್ನು ಕರೆದು ಹೋರಾಟವನ್ನು ನಿಗದಿಯನ್ನು ಪಡಿಸ್ತೀವಿ. ದಯಮಾಡಿ ತಾಲೂಕಿನ ಎಲ್ಲ ಸಮಸ್ತ ಹೋರಾಟಗಾರರು, ಯುವಕ ಮಿತ್ರರು ಎಲ್ಲರೂ ಈ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತೇಳಿ ಮನವಿ ಮಾಡ್ತೀವಿ.
ಈ ಪಾದಯಾತ್ರೆಗೆ ಎಷ್ಟು ಜನ ಸೇರ್ಬೋದು ಸರ್?
ಸುಮಾರು ಒಂದು ನಮ್ಮ ನಿರೀಕ್ಷೆ ಒಂದು 5,000 ಜನನಾದರೂ ಸೇರಿಸಿ ಈ ಒಂದು ಹೋರಾಟವನ್ನು ಸಕ್ಸಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ದಯಮಾಡಿ ನಮ್ಮ ಶಾಸಕರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ. ಈ ನಮ್ಮ ಹೋರಾಟಕ್ಕೆ ನಮ್ಮ ಶಾಸಕರು ಆಲ್ರೆಡಿ ಹೇಳಿದ್ದಾರೆ, ಸಂಪೂರ್ಣವನ್ನು ಬೆಂಬಲವನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಶಾಸಕರಲ್ಲಿ ಎಲ್ಲ ಸಂಘಟನೆಗಳ ಮುಖಾಂತರವಾಗಿ ಮನವಿ ಮಾಡೋದೇನಪ್ಪ ಅಂತಂದರೆ, ನಮ್ಮ ಸೋಲೂರನ್ನು ಮಾಗಡಿ ತಾಲೂಕಿಗೆ ಸೇರಿಸಿದಲ್ಲಿ ಶಾಸಕರು ಪ್ರಯತ್ನ ಪಡ್ತಿದ್ದಾರೆ. ದಯಮಾಡಿ ಇನ್ನಷ್ಟು ಪ್ರಯತ್ನವನ್ನು ಮಾಡಿ ನಮ್ಮ ಸೋಲೂರನ್ನು ನಮ್ಮ ತಾಲೂಕು ಉಳಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೀನಿ.
ತಮ್ಮ ಹೆಸರು ಸರ್?
ಪ್ರಸನ್ನಗೌಡ, ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರು ಒಕ್ಕೂಟದ ರಾಜ್ಯಾಧ್ಯಕ್ಷರು.
ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸಬೇಕಾಗ್ತದೆ. ದಯಮಾಡಿ ಇವತ್ತು ಇಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ರಾಜ್ಯಾಧ್ಯಕ್ಷರುಗಳಿಗೆ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳಿಗೆ, ಅಣ್ಣ ತಮ್ಮಂದಿರಿಗೆ ನನ್ನ ಧನ್ಯವಾದಗಳು. ಇವತ್ತು ಸೋಲೂರು ಹೋಬಳಿ ಮಾಗಡಿ ತಾಲೂಕಿನಲ್ಲೇ ಉಳಿಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲ ಕನ್ನಡ ಪರ ಹೋರಾಟಗಾರರು ಮತ್ತು ರೈತ ಸಂಘದ ಎಲ್ಲ ಹೋರಾಟಗಾರರು ಪಕ್ಷಾತೀತವಾಗಿ ಇವತ್ತು ಸೋಲೂರು ಹೋಬಳಿಯನ್ನು ಮಾಗಡಿ ತಾಲೂಕಿಗೆ ಉಳಿಸ್ಕೊಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಮನೆ ಮನೆಗೂ ನಾವು ಇವತ್ತು ಸೋಲೂರು ಹೋಬಳಿನ ಎಲ್ಲ ರೈತ ಬಾಂಧವರು ನಮಗೆ ಸೋಲೂರು ಹೋಬಳಿನ ಉಳಿಸಿ ಅಂತ ಹೇಳಿ ನಮಗೆ ಮನವಿಯನ್ನು ಮಾಡಿದ್ದಾರೆ. ಅವರ ಒಂದು ರೈತರ ಒಂದು ಏನು ಅನಿಸಿಕೆ ಇದೆ, ಆ ಒಂದು ಅನಿಸಿಕೆಯನ್ನು ನಾವು ಇವತ್ತು ಯಶಸ್ವಿಗೊಳಿಸಬೇಕು. ನಾವು ಇನ್ನು ಈ ಏನು ಮುಂದಿನ ದಿನಗಳಲ್ಲಿ ಈ ವಾರ ಕಳೆದ ನಂತರ ನಮ್ಮ ಎಲ್ಲ ಸಂಘಟನೆಯಿಂದ ಎಲ್ಲ ಪದಾಧಿಕಾರಿಗಳಿಂದ, ಎಲ್ಲ ರಾಜಕಾರಣಿಗಳಿಂದ ಇವತ್ತು ನಾವು ಆ ಒಂದು ಹೋರಾಟಕ್ಕೆ ಇಳಿತೀವಿ. ನಮ್ಮ ಜನಪ್ರಿಯ ಶಾಸಕರು ಕೂಡ ಈ ಒಂದು ಹೋರಾಟಕ್ಕೆ ನಮಗೆ ಬೆಂಬಲ ಕೊಡಬೇಕು ಅಂತ ಅವರ ಒಂದು ನಾವು ಕೇಳ್ಕೊಂಡಾಗ ಅವರು ನಾವು ಇರ್ತೀವಿ ನಿಮ್ಮ ಜೊತೆಯಲ್ಲಿ, ನೀವು ಹೋರಾಟ ಮಾಡಿ, ನಿಮಗೆ ಅನ್ಯಾಯ ಆಗೋಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಅವರು ಕೂಡ, ಶಾಸಕರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಶಾಸಕರ ವಿರುದ್ಧವಾಗಿ ಯಾವತ್ತೂ ನಾವು ಹೋರಾಟ ಮಾಡುವಂಥ ಪ್ರಮೇಯ ಇಲ್ಲ. ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಇಚ್ಛಾಶಕ್ತಿಯಿಂದ ಅವರು ನಮಗೆ ಬಲ ಕೊಡಬೇಕು, ಬೆಂಬಲ ಕೊಡಬೇಕು, ರೈತರಿಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಅವರಲ್ಲೂ ನಾವು ಮನವಿಯನ್ನು ಮಾಡ್ತೇವೆ. ಆಲ್ರೆಡಿ ಇವತ್ತು ಎಲ್ಲ ರೈತರಿಗೆ ಅನುಕೂಲ ಆಗ್ತದೆ. ಒಂದು ಏನಪ್ಪ ಅಂತ ಅಂದರೆ, ನಮ್ಮ ರೈತರಿಗೆ ನೆಲಮಂಗಲಕ್ಕೆ ಸೇರಿಸ್ಕೊಂಡಿದ್ದೇ ಆದರೆ ನಾವು ತುಂಬಾನೇ ರೈತರಿಗೆ ಸಂಕಷ್ಟವನ್ನು ಎದುರಿಸಬೇಕಾಗ್ತದೆ. ಮತ್ತು ದೇವನಹಳ್ಳಿಗೆ ಹೋಗಿ ಅವರು ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಬರೋದಕ್ಕೆ ತುಂಬಾನೇ ಕಷ್ಟ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತರುಗಳು ಇವತ್ತು ಮಾಗಡಿನೇ ಉಳಿಸ್ಕೊಳ್ಬೇಕು, ಮಾಗಡಿನೇ ನಮಗೆ ಬೇಕು ಅಂತ ಹೇಳಿ ಸುಮಾರು ನೂರಾರು ಸಾವಿರಾರು ಜನ ಇವತ್ತು ನಮಗೆ ಮನವಿಯನ್ನು ಮಾಡಿದ್ದಾರೆ. ರೈತ ಸಂಘ ನೀವು ನಮ್ಮ ಜೊತೆಲಿ ಇರಬೇಕು ಅಂತ ಹೇಳಿ ನಮಗೆ ರೈತರು ಮನವಿ ಮಾಡಿದ್ರಿಂದ ನಾವು ಈ ಮುಖಾಂತರ ನಮ್ಮ ಮಾಧ್ಯಮದವರಿಗೆ ನಾವಿವತ್ತು ಇಲ್ಲಿ ಒಂದು ಸುದ್ದಿನ ಹೇಳ್ಬೇಕಾಗಿ ಬಂದಿದೆ. ದಯವಿಟ್ಟು ಇದನ್ನ ನಾವು ಮುಂದುವರಿಸ್ತೀವಿ, ಯಶಸ್ವಿ ಆಗಬೇಕು. ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾನು ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಏನಿವತ್ತು ಸೋಲೂರು ಹೋಬಳಿಯ ನಮ್ಮ ಮಾಗಡಿ ತಾಲೂಕಲ್ಲೇ ಉಳಿಲಿ ಅಂತೇಳಿ ಇವತ್ತು ಸೋಲೂರು ಭಾಗದ ಮುಖಂಡರುಗಳು ಇವತ್ತು ಹಲವಾರು ಬಂದು ಇವತ್ತು ನಮ್ಮ ಮಾಗಡಿಯಲ್ಲಿ ಭೇಟಿ ಮಾಡಿದ್ದಾರೆ. ನಾವು ನಮ್ಮ ಶಾಸಕರಿಗೆ ಕೈ ಮುಗಿದು ಕೂಡ ಹೇಳ್ತೀವಿ, ನಮ್ಮ ಸೋಲೂರು ಹೋಬಳಿಯ ನಮ್ಮ ತಾಲೂಕಲ್ಲೇ ಉಳಿಸ್ಕೊಡ್ಲಿ ಅಂತ ಹೇಳಿ ನಾನು ಇವತ್ತು ಒಂದು ಮನವಿ ಕೂಡ ಮಾಡ್ತೀನಿ. ಯಾಕೆ ಅಂತಂದರೆ ಇವತ್ತು ದೇವನಹಳ್ಳಿ ತಾಲೂಕು ಆಫೀಸ್ಗೆ ಹೋಗೋಕ್ಕೆ ಜನಗಳಿಗೆ ಭಾಳ ಅನುಕೂಲ ಆಗ್ತದೆ. ಆದರೆ ದೂರ, ನಮ್ಮ ಮಾಗಡಿ ತಾಲೂಕು ಹತ್ತಿರ ಇರುವುದರಿಂದ ಎಲ್ಲ ಜನಗಳಿಗೂ ಅನುಕೂಲ ಆಗ್ತದೆ. ದಯಮಾಡಿ ಏನು ನಮ್ಮದು ಹಿಂದೆ ಇತ್ತೋ ಆ ತಾಲೂಕು ಇಲ್ಲೇ ಉಳಿಲಿ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕರ ಸಂಘಟನೆಗಳು, ರೈತರ ಪರ ಸಂಘಟನೆ ಎಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ನಿಗದಿ ಮಾಡಿ ನಾವು ಡೇಟ್ ಒಂದು ಫಿಕ್ಸ್ ಮಾಡ್ತೀವಿ. ಅವತ್ತು ಬಂದು ಶಾಸಕರು ಕೈ ಜೋಡಿಸ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಸೋಲೂರಲ್ಲಿ ಹೈವೇಲಿ ದೊಡ್ಡ ಮಟ್ಟದಲ್ಲಿ ಬಹು ಪ್ರತಿಭಟನೆ ಕೂಡ ಮಾಡ್ತೀವಿ ಅಂತ ನಾವು ಹೇಳ್ತೀವಿ ಇವತ್ತು. ಯಾಕೆ ಅಂತಂದರೆ ಇವತ್ತು ಸುಮಾರು ಜನಕ್ಕೆ ಅನ್ಯಾಯ ಆಗಿದೆ. ಕೆಲವರಿಗೆ ಓದಕ್ಕೆ ಬರಲ್ಲ, ವಿದ್ಯಾಭ್ಯಾಸ ಇಲ್ಲ, ಬಸ್ಗಳಿಲ್ಲ, ಎಲ್ಲಿಂದ ಅಲ್ಲಿ ಹೋಗಿ ಅವ್ರಿಗೆ ಭಾಳ ಅನುಕೂಲ ಆಗ್ತದೆ. ಮಾಡಲಿಲ್ಲ ಅಂದರೆ ಆಟೋ ಕೂಡ ಬಂದು 10 ನಿಮಿಷದಲ್ಲಿ ಅವರು ತರಕಾರಿ ಮತ್ತೊಂದು ಏನು ಬೇಕಾದ್ರೂ ತಗೊಂಡೋಗ್ಬೋದು. ಅದನ್ನ ಇಲ್ಲೇ ಉಳಿಸ್ಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿದ್ದೆ ಮಾಜಿ. ಈಗ ಏನಪ್ಪ ಅಂದರೆ ಸೋಲೂರು ಹೋಬಳಿ ಮಾಗಡಿಯಲ್ಲೇ ಇರಬೇಕು ಅಂತ ನಮ್ಮ ಅನೇಕ ಆಸೆ. KBDಗೆ ಅಕ್ವೈರ್ ಆಗಿದೆ ಈಗ. ಅದನ್ನು ಅಕ್ವೈರ್ ಮಾಡೋಕ್ಕೋಸ್ಕರ ದಯವಿಟ್ಟು ಇದೆಲ್ಲ ಮಾಡ್ತಾವ್ರೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಕೂಡ್ದು. ಸೋಲೂರು ಹೋಬಳಿ ಏನಪ್ಪ ಅಂದರೆ ಮಾಗಡಿಗೆ ದೇವಮೂಲೆ, ಅದಕ್ಕೆ ಒಂದು ಕಳಸ ಇದ್ದಕ್ಕೆ ಅದನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು. ಅದರಿಂದ ದೇವಮೂಲೆ ಯಾವುದೇ ಇದ್ರೆ ಇಲ್ಲೇ ಮಾಗಡಿಯಲ್ಲೇ ಇರಬೇಕು ಅಂತ ನನ್ನ ಜನದ ಆಸೆ ಇದೆ. ಜನಗಳು ಏನಂದ್ರೆ ಮುಂದೆ ಬರಲ್ಲ, ಹಿಂದೆ ಹೇಳ್ತಾರೆ ಹಣ ದಯವಿಟ್ಟು ಏನಾರು ಮಾಡ್ಸೋಣ ಓಡಾಡೋಣ ಅಂತ ಹೇಳ್ತಾರೆ. ಒಂದು 2000 ಜನ ಸೈನ್ ಹಾಕ್ಬಿಟ್ಟಿದ್ದಾರೆ. ದಯವಿಟ್ಟು ಮಾಗಡಿಲೇ ಉಳಿಬೇಕು ಸೋಲೂರು ಹೋಬಳಿ ಅಷ್ಟು ನನ್ನ ಮನವಿ.
ಸರ್, ನಾವು ಹುಟ್ಟು ಬೆಳೆದಿದ್ದೆಲ್ಲ ಸೋಲೂರಲ್ಲೇ, ಮಾಗಡಿ ತಾಲೂಕಲ್ಲೇ ಸೋಲೂರು ಇತ್ತು. ಸೋಲೂರು ಹೋಬ್ಳಿ ನೆಲಮಂಗಲ ವೋಟಿಂಗ್ ಎಲ್ಲ ನೆಲಮಂಗಲ ಚಿಕ್ಕಬಳ್ಳಾಪುರ ಇರೋದ್ರಿಂದ ನಾವು ವೋಟಿಂಗ್ ಎಲ್ಲ ಆ ಕಡೆ ಮಾಡ್ತಾಯಿತ್ತು. ಕೆಲಸ ಕಾರ್ಯಕ್ಕೆಲ್ಲ ಮಾಗಡಿ ಬರ್ತಾಯಿತ್ತು. ಇಲ್ಲಿ ಏನಾಯಿತು ಅಂದರೆ MLA ಅವರು ಅಲ್ಲಿ ಇದ್ಕೊಂಡು ಇಲ್ಲೂ ಅಭಿವೃದ್ಧಿ ಅಂತ ಮಾಡ್ಬೋದಾಗಿತ್ತು. ಅಲ್ಲಿರೋಂಥ ನಮ್ಮ MLAಗಳು ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡಲಿಲ್ಲ. ಇಲ್ಲಿ ಮಾಗಡಿ ತಾಲೂಕು ಸಂಬಂಧಪಟ್ಟ MLAಗಳು ಅದ್ರ ಬಗ್ಗೆ ಅವರು ಗಮನ ಹರಿಸಲಿಲ್ಲ.
ಹೇಳು ಹೇಳು.
ಇದರಿಂದಾಗಿ ಸ್ವಲ್ಪ ಕುಂಠಿತಗೊಳ್ತು, ಅಭಿವೃದ್ಧಿ ಹೊಂದಿಲ್ಲ. ಈಗಲೂ ಅಷ್ಟೇ, ಅದನ್ನು ಉಪನಗರಕ್ಕೆ ಅಕ್ವಿಷನ್ ಆಗಿದೆ ಈಗಲೂ.
ಹಾಂ,
ಆದರೂ ಅದ್ರ ಬಗ್ಗೆ ನಮ್ಮ ಹೋಬ್ಳಿನ ಯಾವುದೇ ಕನ್ವರ್ಷನ್ ಆಗಲಿ ಮೊತ್ತವಾಗಲಿ ಏನೂ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ.
ಹೇಳು. ಏನು ಮಾಡಿದ್ರಾ?
ಈಗ ಸುಮ್ಮನೆ ಅವ್ರ ಅನುಕೂಲಕ್ಕೋಸ್ಕರ ನೆನ್ಮಾಳಕ್ಕೆ ಸೇರಿಸ್ಕೊಂತವ್ರೆ, ಬೇರೆ ಇನ್ನೇನು ಅಭಿವೃದ್ಧಿ ಆಗಲ್ಲ ಸರ್.
ಈಗಲೇ ಓದ್ತಿದ್ರು
ಇದು ಮಾಗಡಿಲೇ ಇದ್ದರೆ ಭಾರಿ ಒಳ್ಳೇದಾಗ್ತದೆ.
ಸರ್. ತಮ್ಮ ಹೆಸರು?
ಗೋವಿಂದರಾಜು ಅಂತ ಸರ್, ಸೋಲೂರು.